ಅವ್ವ, ಅವರೇ ನಮ್ಮ ಅತ್ತೆ.
ಚೆನ್ನಾಗಿದ್ದೀರಮ್ಮ? ಹ್ಞೂ, ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀವಿ ಕಣಮ್ಮ, ಚೆನ್ನಾಗಿದ್ದೀವಿ. ಪಾಪ, ನಿಮ್ಗೆ ಈ ಚಿಕ್ಕ ವಯಸ್ಸಿಗೆ ಈ ಥರ ಆಗಬಾರ್ದಾಗಿತ್ತಮ್ಮ. ನಿಜವಾಗ್ಲೂ ತುಂಬ ಬೇಜಾರಾಯ್ತದೆ. ನನಗೇನಾಗಿದ್ದದು ಪಾಪ, ಯಾವ ಥರ ಹೇಳಿ, ನಿಮ್ಮ ಯಜಮಾನರು ಕಳ್ಕೊಂಡಿದ್ದೀರಲ್ಲ, ಅದ್ರ ಬಗ್ಗೆ ತುಂಬ ಬೇಜಾರಿದೆ. ಅಯ್ಯೋ, ಇದೇನು ಹಿಂಗಂತೀರಿ? ನಮ್ಮ ಅಪ್ಪ ಐತೆ. ಅಲ್ಲ ಕಣಮ್ಮ ನಿಖಿತಾ, ನಿಮ್ಮ ಅಮ್ಮನ ಬುದ್ಧಿ ಬೇಡವಾ? ನಿಮ್ಮ ಅವ್ರ ಯಜಮಾನ್ರು ಇದ್ರು ಹಣೆಗೆ ನಾಮ ಇಕ್ಕಲ್ವಾ? ಅಯ್ಯೋ, ಈ ಕಣಿದೆ ಮನ್ಗಿದ್ನಲ್ಲ, ಎಲ್ಲ ಬಿದೋಗದೆ ಹಣೆ ಬಟ್ಟು. ಮುತ್ತೈದೆ ಹೆಂಗ್ಸಾಗಿ ನೀನು ಹಣೆ ಬಟ್ಟು ಹಾಕೋತಾರಮ್ಮ? ನಿಮ್ಮ ನೋಡಿ, ನೀಟಾಗಿ ನಾವು ಹಾಕೋಬೇಕು. ನೋಡಿ, ನಾವು ಯಾವ ಥರ ಹಾಕೊಂಡಿದೀವಿ. ಅಯ್ಯೋ, ಅಷ್ಟು ಉದ್ದಕ್ಕೆಲ್ಲ ಹಾಕೊಳಕ್ ನಂಗೆ ಇಷ್ಟ ಇಲ್ಲ. ಬೇಡಮ್ಮ, ನಾಮ ಇಟ್ಕೊಳ್ಳಿ, ನಾಮ ಇಟ್ಕೋಬೇಕು. ನಮ್ಮ ಸಂಪ್ರದಾಯ ಪ್ರಕಾರ ಮುತ್ತೈದೆ ಹೆಂಗಸು ಯಾವತ್ತೂ ಬರೀ ಹಣೆಯಲ್ಲಿ ಇರಬಾರ್ದು. ಅದು ಗಂಡನ ಶ್ರೇಯಸ್ಸಲ್ಲ. ಹ್ಞೂ, ಹಾಕತ್ತೀನಿ ಹಾಕತ್ತೀನಿ. ಏನು ಹಾಕತ್ತೀನಿ ಹಾಕತ್ತೀನಿ ಅಂತ ಇದೆಯಾ? ಫಸ್ಟ್ ಹೋಗಿ ಹಾಕಬಮ್ಮ. ಅಯ್ಯೋ, ಬೇಜಾರು ತಿಳ್ಕೊಬೇಡಿ, ನಾನು ಯಾವಾಗಲೂ ಹಣೆಗೆ ಇಕ್ಕಲ್ದನೆ ಇರಕ್ಕಿಲ್ಲ. ನಾನು ಸಂಪ್ರದಾಯಸ್ತೀನಿ. ಅಂದರೆ ಮನಗಿದ್ನಲ್ಲ, ಎಲ್ಲ ಬೀದೋಗದೆ.
ಏಕೆ, ನೈಟ್ ಡ್ಯೂಟಿನಾ?
ಇಲ್ಲ ಬಿಗ್ರೆ, ರಾತ್ರಿ ಯಾಕೋ ಏನೇನೋ ಏತ್ನಾಗೆ ನಿದ್ದೆ ಬರ್ನಿಲ್ಲ. ರಾತ್ರಿ ಯಾಕೋ ತಲೆನೋವು, ಸುಸ್ತು, ಸಂಕಟ ಆದಂಗೆ ಆಯಿತು. ರಾತ್ರಿ ನಿದ್ಗೆಟ್ನಲ್ಲ, ಅದಕ್ಕೆ ಒಂದ್ಗಳಿಗೆ ಮನೆ ಕಂಡಿದ್ದೆ. ಅಲ್ಲಪ್ಪ, ಏನಿದು ಸಂಪ್ರದಾಯ ನಿಮ್ಮದು? ಬೆಳಿಗ್ಗೆ ಟೈಮ್ ಮಾಡ್ಕೋತಾರ? ಅದೂ ನಿಮಗೆ ಸ್ವಲ್ಪ ಬುದ್ಧಿ ಇರಬೇಕು ನಿಮಗೆ. ನೀವು ದೊಡ್ಡವರು, ನೀವು ತಿಳುವಳಿಕೆ ಹೇಳ್ಕೊಡ್ಬೇಕು ಅವ್ರಿಗೆ. ಅದು ಬಿಟ್ಟು ನೀವೇನೇ ಒತ್ತರತ್ ಮಲ್ಕೊಳ್ತಾರ? ಗೊತ್ತಾಗಲ್ವಾ ನಿಮಗೆ? ಒತ್ತರತ್ ಆ ಥರ ಎಲ್ಲ ಮಲ್ಕೋಬಾರ್ದು. ಬೆಳಿಗ್ಗೆ ಟೈಮ್ ಏನು ಕೆಲಸ? ಅದು ರೂಲ್ಸ್ ಇರೋದೇ ಹಾಗೆ ಅಲ್ವಾ? ನೈಟು ನಿದ್ದೆ ಮಾಡಬೇಕು, ಬೆಳಿಗ್ಗೆ ಕೆಲಸ ಮಾಡಬೇಕು, ಸರಿನಾ? ಸರಿ ಬುಡಿ, ಆಯಿತು. ಮೊದಲು ಹೋಗಮ್ಮ, ಮೊದಲು ಸ್ಯಾರಿ ಹಾಕೊಂಡು ಹಣೆಗೆ ಕುಂಕುಮ ಇಟ್ಕೊ ಬನ್ನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾಕೆ ಹೇಳ್ತೀವಿ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಮ್ಗೆ ಅವೆಲ್ಲ ಇಷ್ಟ ಆಗಲ್ಲ. ನಮಗೆ ಭಾಳ ನೀಟಾಗಿರ್ಬೇಕು, ಡೈಲಿ ಸ್ನಾನ ಮಾಡಬೇಕು. ನೀನು ಅಷ್ಟೇ. ಏನಮ್ಮ ಇದು? ಏನು? ಅಯ್ಯೋ, ಮಗುನೂ ಕ್ಲೀನ್ ಇಲ್ಲ, ನೀವು ಕ್ಲೀನ್ ಇಲ್ಲ. ಏನು ಆ ಥರ ಏನೋ ಇದು?
ಅಯ್ಯೋ, ಕ್ಲೀನಾಗಿದ್ದಾರಲ್ಲಮ್ಮ.
ನಾನು ಲವ್ ಮ್ಯಾರೇಜ್ ಬೇಡ ಬೇಡ ಅಂತ ಬಡ್ಕೊಂಡೆ, ನನ್ನ ಮಾತು ಕೇಳಿಲ್ಲ. ನಾನ್ ವೆಜ್ ಎಲ್ಲ ಮಾಡ್ಕೊಂಡು ತಿಂತಾ ಇದ್ದೀರಾ? ನಾವು ತಿನ್ನಲ್ಲ ಅಂತ ಗೊತ್ತು ನಿಮಗೆ.
ಅಯ್ಯೋ ಅಮ್ಮ, ನೀನು ತಿಂದರೆ ಇರಲಿ ಬಿಡಮ್ಮ. ಅವ್ರು ತಿನ್ಲಂತೆ, ಅವ್ರು ತಿಂತಾರೆ.
ನೋಡು, ಇಷ್ಟು ದಿನ ನೀವು ಹೇಗಿದ್ರೆ ಅದು ನನಗೆ ಗೊತ್ತಿಲ್ಲ. ಇನ್ಮೇಲೆ ಮಾತ್ರ ಭಾಳ ಕ್ಲೀನಾಗಿರ್ಬೇಕು. ಮನೆ ಕುಲನ ಇದು? ಏನು ಈ ಥರ ಐತೆ? ಏನಿದು? ಅಯ್ಯೋ ಶಿವ, ನೋಡ್ಲಿಕ್ಕೆ ಅಸಹ್ಯ ಆಗುತ್ತಲ್ಲ, ಈ ಥರ ಕಾಣ್ತಾ ಇದ್ದೀರಾ? ಏನಪ್ಪ?
ಏನು ಬಿತ್ತಮ್ಮ, ಇನ್ನೂ ನೋಡ್ತಾ ಕೂತಿದ್ದೀರಿ ಅಲ್ಲ? ಹೋಗಿ ಸ್ಯಾರಿ ಹಾಕೊಬರೋಗಿ. ಸ್ಯಾರಿ ಹಾಕೊಂಡು ಕುಂಕುಮ ಇಟ್ಕೋಬೇಕು.
ಹ್ಞೂ, ಸರಿ ಆಯಿತು. ಅಯ್ಯೋ, ಬೇಜಾರು ಮಾಡ್ಕೋಬೇಡಿ, ನಾವು ಸಂಪ್ರದಾಯಸ್ಥರಯ್ಯ. ಮಲ್ಗಿದ್ನಲ್ಲ, ಹಣೆ ಬಟ್ ಬಿದ್ದೋಗ್ಬಿಡ್ತು. ಇನ್ಯಾವತ್ತೂ ಹಣೆಗೆ ನಾಮ ಇಲ್ದಾನೆ ಇರಬಾರ್ದು, ಸರಿನಾ? ಒತ್ತಡತ್ ಮಲ್ಗಂಗಿಲ್ಲ.
ಅಮ್ಮ, ಅಪ್ಪ, ನೀವು ಬನ್ನಿ, ನೀವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ.
ಸರಿ ಆಯಿತು ರೀ. ಇದೇ ನಿಮ್ಮ ಅಪ್ಪ ಅಮ್ಮ ಹಿಂಗಾಡ್ತಾರೆ.
ನಿಖಿತಾ, ನಾನು ಎಷ್ಟು ಸತಿ ಹೇಳ್ತಿರ್ಲಿಲ್ವಾ ನಮ್ಮ ಅಪ್ಪ ಅಮ್ಮ ಸಂಪ್ರದಾಯಸ್ಥರು ಅಂತ? ಅದಕ್ಕೆ ನಿನ್ನ ಮದುವೆ ಮಾಡ್ಕೊಳ್ಳೋಕೆ ಅವ್ರು ಒಪ್ತಿರ್ಲಿಲ್ಲ. ಸಂಪ್ರದಾಯಸ್ಥೆ ತಂದು ಮದುವೆ ಮಾಡಬೇಕು ಅನ್ಕೊಂಡಿದ್ರು ನನಗೆ.
ಅಂದ್ರೆ ನಾವೇನು ಕಿತ್ತೋಗ್ ನಿಂತಿದ್ದವ? ನಾವು ಸಂಪ್ರದಾಯಸ್ಥರಯ್ಯ.
ಆಗಲ್ಲ, ಈ ಥರ ಇದೆ, ಅವ್ರಿಗೆ ಇಷ್ಟ ಆಗಲ್ಲ. ಅತ್ತೆ, ದಯವಿಟ್ಟು ಹೋಗಿ ಸ್ಯಾರಿ ಹಾಕೊಳ್ಳಿ ಮತ್ತೆ ಅಡೆಗೆ ನಾಮ ಹಾಕೊಳ್ಳಿ.
ಸರಿ ಅಳಿ ಅಂದ್ರೆ ಆಯಿತು. ಅಯ್ಯೋ ಕರ್ಮ ಕರ್ಮ, ಏನೇ ಇದು ಹಿಂಗವಳು ಹುಚ್ಚು ಮುಂಡೆವ್ರಂಗೆ ಆಡ್ತಾವಲ್ಲ. ಅಮ್ಮ, ಅವರು ಸಂಪ್ರದಾಯಸ್ಥ ಕುಟುಂಬದಿಂದ ಬಂದಿರೋರು ಕಣಮ್ಮ, ಅವ್ರು ಹಂಗೆಯ ಹೊಸಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗು. ಏನು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಇವ್ರ ಅಜ್ಜಿ ಪಿಂಡವ? ಅಲ್ಲ ಕಣೆ, ಇದು ಏನು ಹಿಂಗ ಅವಳು ಹುಚ್ಚು ಹುಚ್ಚರಂಗೆ ಆಡ್ತಾರಲ್ಲೇ. ಅಮ್ಮ, ಏನು ಮಾಡಂಗಿಲ್ಲ, ಹೊಸಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಾಂದ್ರೆ ಊರ್ಗ್ ಹೊಂಟೋಗು. ಹಾಂ, ಯಾಕೆ ಚೆಲ್ ನಿಕ್ಕಿತ ಹಿಂಗಂತ ಇದೀನಿ, ನಿನ್ಗೆ ಗೊತ್ತಿಲ್ವಾ? ಊರಲ್ಲಿ ನನ್ನ ತಿರ್ಗ ವಾಪಸ್ಸು ಇನ್ನು ಮನೆಗೆ ಹೋಗ್ಬಿಟ್ಟಾರ, ಇನ್ನು ಕೂಡಾರ ನನ್ನ ಮನೆಗೆ ತಾನೇ. ಮತ್ತಿನ್ನೇನು ಮಾಡೋಕ್ಕಾಗಿಲ್ಲ, ಎಲ್ಲನ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕು. ಹೋಗಮ್ಮ, ತಿರ್ಗಾ ಬೋದರು ಅಡೆಗೆ ಕಬರಗಮ್ಮ. ನೋಡಮ್ಮ ನಿಖಿತಾ, ನಿಮ್ಮಮ್ಮ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಇವಾಗ. ಹ್ಞೂ, ಮತ್ತೆ ಚೆನ್ನಾಗಿ ಕಾಣ್ತಾ ಇದ್ದಾರೆ. ನೀನೇಕೆ ಏನು ಕಳ್ಕೊಂಡಿರೋ ಥರ ಮಕ ಮಾಡ್ಕೊಂಡು ಕೂತಿದ್ಯಾ? ಪಾಪನ ಎಷ್ಟೊತ್ತಲ್ಲಿ ತೊಡೆ ಮೇಲೆ ಕುಣ್ಸ್ಕೊಂಡು ಕೂತ್ಕೊಂಡ್ರೆ ಕೈಪಟ್ಟಾಗಲ್ವಾ?
ಬಿಟ್ಬಿಟ್ಟು ಕೆಲಸ ಮಾಡೋಗು. ನೋಡು, ಅಡುಗೆ ಮನೆ ಯಾವ ಥರ ಇಟ್ಕೊಂಡಿದ್ಯಾ, ಮನೆ ಯಾವ ಥರ ಇಟ್ಕೊಂಡಿದ್ಯಾ, ಹೊರಂಗಣ ಹೆಂಗಿದೆ, ಕಸ ತೊಳೆದಿದ್ಯಾ ಇಲ್ವಾ ಇವತ್ತು? ಹಾಂ, ನೀಟಾಗಿ ತೊಳ್ಕೊಬೇಕಲ್ವಮ್ಮ? ಅಲ್ಲಿ ನೋಡಮ್ಮ ಯಾವ ಥರ ಇದೆ, ಹೊಸ್ಲಿಗೆ ನಾಮ ಇಟ್ಟಿಲ್ಲ. ಹಾಂ, ಯಾವ ಥರ ನೀವು ಏನು ಇದೆಲ್ಲ ಅಭ್ಯಾಸ ಇಟ್ಕೊಂಡಿಲ್ವಾ? ಎಲ್ಲನೂ ಮಾಡ್ತೀವಿ ಕಣ್ಬಿಕ್ತೆಮ್ಮ, ಎಲ್ಲನೂ ಮಾಡ್ತೀವಿ ಅಂತ. ಕ್ಲೀನ್ ಇರ್ಬೇಕಮ್ಮ, ದಯವಿಟ್ಟು ಬೆಡ್ಶೀಟ್ ಚೇಂಜ್ ಮಾಡು, ಡೈಲಿ ಚೇಂಜ್ ಮಾಡಬೇಕಮ್ಮ, ಆಯಿತಾ? ಮನೆಯಲ್ಲಿ ಇರೋದು ಕೆಲಸ ಮಾಡೋಕ್ಕೆ ಹೆಂಗಸರು ಅಚ್ಚುಕಟ್ಟಾಗಿ ಮನೇನ ಯಾವ ಥರ ಇಟ್ಕೋಬೇಕು ಅಂದರೆ ಕನ್ನಡಿ ಥರ ಕಾಣಬೇಕಮ್ಮ. ನಮಗಂತೂ ಅದೇ ಇಷ್ಟ, ಸರಿನಾ? ಗಲಿ ಗಲೀಜು ಥರ ಇರಬಾರ್ದು, ಆಯ್ತೇ? ಅದಕ್ಕೆ ನಾನು ಬೇಡ, ನಾನೊಂದು ಒಳ್ಳೆ ಸಂಪ್ರದಾಯಸ್ಥ ಹುಡುಗಿ ನೋಡಿದ್ದೆ, ಇವನು ಒಪ್ಪಲಿಲ್ಲ. ಇವನು ಲವ್ ಪವು ಅಂದ್ಕೊಂಡು ಈ ಥರ ಇದು ಮಾಡ್ಕೊಬಿಟ್ಟ. ಏನು ಮಾಡೋದು, ಏನೋ ಆಯಿತು ಆಯಿತು. ಹಾಗನ್ಕೊಂಡು ನೀಟಾಗಿರ್ಬೇಕಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ, ಕ್ಲೀನಾಗಿರ್ಬೇಕಲ್ವಾ? ಹಾಂ ಬಿಕ್ಕೆಮ್ಮ, ನಿಮ್ಮ ಹೆಸರು? ಗಾಯತ್ರಿ. ಗಾಯತ್ರಿ ಬಿಕ್ಕೆಮ್ಮವ್ರೆ, ಬನ್ನಿ ಹೊರಗಡೆ ಸ್ವಲ್ಪ ಕೆಲಸ ಇದೆ. ಮನೆ ಸುತ್ತ ಕಳೆ ಬಿದ್ದಿದೆಯಲ್ವಾ, ಅದೆಲ್ಲ ಕೀಳಬೇಕು. ಇದು ಬಾಡಿಗೆ ಮನೆಯೇ ಆಗಿರ್ಬೋದು, ನಮ್ಮ ಸ್ವಂತ ಮನೆ ಥರ ನೋಡ್ಕೋಬೇಕು, ಆಯಿತಾ? ಅವರು ಓನರ್ ಅಂತ ಏನು ಅನ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ವಾ? ಮನೆ ಸುತ್ತ ಏನೇ ಕಳೆ ಇದ್ರೂ ಕಿತ್ಕೋಬೇಕು, ಇಲ್ಲಾಂದರೆ ಹಾವು ಅದು ಇದು ಅಂತ ಮನೆಗೆ ಬಂದರೆ ನಮಗೆ ಪ್ರಾಬ್ಲಮ್ ಅಲ್ವಾ? ನೀಟಿಗೆ ನೀಟ್ ಮಾಡ್ಕೊಂಡು ತುಂಬ ನೀಟು ಅಂದರೆ ನೀಟಾಗಿರ್ಬೇಕು, ಓಕೆನಾ? ಅಂದರೆ ಕ್ಲೀನು ಬಹಳ ಮುಖ್ಯ. ಏನಾಗಿರುತ್ತೆ? ಬಹಳ ಮುಖ್ಯವಾಗಿರುತ್ತೆ. ಹೇಳಿ, ಏನಾಗಿರುತ್ತೆ? ಜೊತೆ ಹೇಳ್ಬೇಕು ನಿಖಿತಾ, ಹೇಳು. ಬಹಳ ಬಹಳ ನೀಟಾಗಿರ್ಬೇಕು. ನಮ್ಮನೆ ಸುತ್ತಮುತ್ತ ಪರಿಸರ ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಏನು ಹೇಳಿ? ಪರಿಸರ ಸ್ವಚ್ಛವಾಗಿ ಇಟ್ಕೋಬೇಕು. ನಿಖಿತಾ, ಇಬ್ರು ಜೊತೆಲಿ ಹೇಳಿ, ಪರಿಸರವನ್ನು ನಾವು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು.
ಪರಿಸರವನ್ನು ನಾವು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು.
ಪರಿಸರವನ್ನು ನಾವು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಹಾಗೂ ಮನೆಗೆ ಯಾವುದೇ ಥರದ ಕ್ರಿಮಿಕೀಟಗಳು ಪ್ರವೇಶವನ್ನು ತಡೆಯಲು ಮನೆಯ ಸುತ್ತಮುತ್ತ ಇರುವ ಯಾವುದೇ ಜಾಗದಲ್ಲೂ ಕೊಳಚೆ ನೀರು ನಿಲ್ಲದಂತೆ ನಾವು ನಿಗಾ ವಹಿಸಬೇಕು. ಮನೆ ಸುತ್ತ ಯಾವುದೇ ಕೀಟ ಪಾಟ ಬರ್ದಂಗೆ ಸ್ವಚ್ಛವಾಗಿ ನೀರು ನಿಲ್ಲದಂಗೆ ಇಟ್ಟುಕೊಳ್ಳಬೇಕು. ಸ್ವಚ್ಛತೆಯನ್ನು ತುಂಬ ಚೆಂದಾಗಿ ನಾವು ಕಾಪಾಡಿಕೊಳ್ಳಬೇಕು. ಸ್ವಚ್ಛತೆಯನ್ನು ತುಂಬ ನೀಟಾಗಿ ನಾವು ಕಾಪಾಡಿಕೊಳ್ಳಬೇಕು. ಇವಾಗ ಅರ್ಥ ಆಯ್ತಾ ನಿಮಗೆ? ನಡೀರಿ, ಇವಾಗ ಮನೆ ಸುತ್ತ ಕಳೆ ಕೀಳೋಣ. ಒಂದು ಅನುಮಾನ, ನೀವು ಸ್ಕೂಲ್ ಟೀಚರ್ ಆಗಿದ್ದೀರಾ? ಹಾ ಹೌದು. <laughs> ಹೇಗೆ ಗೊತ್ತಾಯ್ತು? ನೀವು ಮಾತಾಡೋ ರೀತಿಲೇ ಗೊತ್ತಾಯ್ತದಲ್ಲ. ಆಮೇಲೆ ಹೇಳ್ತೀನಿ ನಿಖಿತಾ, ಯಾವಾಗಲೂ ಸ್ಮೈಲಿಂಗ್ ಫೇಸ್ ಇರ್ಬೇಕು, ಮಖದಲ್ಲಿ ನಗು ತುಂಬಿ ತುಳುಕಬೇಕು. ಮತ್ತೊಂದ್ಸಲ ಹೇಳಿ, ಮಖದಲ್ಲಿ ನಗು ತುಂಬು ತುಳುಕಬೇಕು, ಆಯ್ತಾ? ಯಾವಾಗ್ಲೂ ತುಂಬ ಚೆಂದಾಗಿ ನೀಟಾಗಿ ಕ್ಲೀನಾಗಿ ನಮ್ಮ ಆಹಾರದಲ್ಲಿ ನಾವು ಒಳ್ಳೊಳ್ಳೆ ಕಾಳು, ಮೊಳಕೆ ಕಾಳು, ಸೊಪ್ಪು, ಹಣ್ಣು, ಫ್ರೂಟ್ಸ್, ಹಾಲು ಇದೆಲ್ಲ ಕುಡಿಬೇಕು. ಚೆಂದಾಗಿ ನಾವು ಸೇವನೆ ಮಾಡ್ತಾ ಬಂದಾಗ ನಮ್ಮ ಆರೋಗ್ಯ ತುಂಬ ನಮಗೆ ಅಭಿವೃದ್ಧಿ ಹೊಂದುತ್ತೆ. ಆರೋಗ್ಯ ಇಲ್ಲಿ ತನಕನೂ ನೋಡಿ, ನಂಗೆ ಇಷ್ಟು ವಯಸ್ಸಾಗಿದೆ ಅಲ್ವಾ, ಒಂದು BP sugar ಇಲ್ಲ, ಏನೂ ಇಲ್ಲ. ನಾವು ನಾನ್ ವೆಜ್ ಅಂತೂ ಮುಟ್ಟೋದೇ ಇಲ್ಲ. ನೀವು ತಿಂತೀರಾ? ಅಯ್ಯೋ, ನಾನು ಹಂಗೇನು ಇಷ್ಟಪಡೋದಿಲ್ಲ, ಜಾಸ್ತಿ ತಿನ್ನೈಕಿಲ್ಲ. ಓಕೆ ಓಕೆ, ಬನ್ನಿ ಅಮ್ಮ, ಬನ್ನಿ ಹೊರಗಡೆ ಕಳೆ ಕೀಳೋಣ, ಮನೆ ಸುತ್ತ ನೀಟಾಗಿ ಇಟ್ಕೋಬೇಕು. ಹಾಂ ಸರಿ ಆಯಿತು.
ಏನಾರು ಅಡುಗೆ ಮಾಡಬೇಕಲ್ವಾ?
ಇದೇನು ಹಿಂಗೆ ಆಡೋದು ನಿಮ್ಮ ಅಮ್ಮ? ಒಳ್ಳೆ ಒಳ್ಳೆ ಟೀಚರ್ ನಂಗೆ ನಮಗೆ ಪಾಠ ಹೇಳಕ್ ಬರ್ತದಲ್ಲ.
ಏನಂತ ಹೇಳಿದ್ರು?
ಮನೆ ಸುತ್ತ ಇರೋ ಕಳೆ ನನ್ನ ಕೀಳಕ್ಕೆ ಅಮ್ಮನ ಕರ್ಕೊಂಡು ಹೋಗೋರೆ. ಹಿಂಗೆ ಇವ್ರು ಬುದ್ಧಿ ಕಲಿದು ಬಂದಿಸ್ಲೆ ಹಿಂಗೆ ಆಡ್ತಾ ಕುಂತವ್ರಲ್ಲ.
ತಪ್ಪಾ?
ತಪ್ಪ ಅವ್ರು ಮಾಡ್ತಾ ಇರೋದು? ಏನು ಹಿಂಗೆ ಹೇಳ್ತಾ ಇದ್ದೀನಿ ನಿಖಿತಾ? ಖುಷಿ ಪಡ್ಬೇಕು ನೀನು, ನಮ್ಮಮ್ಮ ಎಷ್ಟೊಂದು ಕ್ಲೀನ್ ಆಗಿದ್ದಾರೆ ಅಂತ. ಅದ್ಬಿಟ್ಟು ಈ ಥರ ಆಡ್ತಾ ಇದೆಯಾ ನೀನು?
ಆಯಿತು, ಹಿಂಗೊತ್ತಿ ಆಯ್ತು ಕಂದ್ಬಿಡಿ ನಿಮ್ಮ ಅಮ್ಮಂದು.
ಏನು ನಿಖಿತಾ, ಇಷ್ಟು ದಿನ ನೀನು ಹೇಳ್ದಂಗೆ ಕುಂದಾಯ್ತು. ಇವಾಗ ನಮ್ಮ ಅಪ್ಪ ಅಮ್ಮನ ಬಿಡೋಕ್ಕಾಗಲ್ಲ. ನಮ್ಮ ಅಪ್ಪನ ಅಮ್ಮನ ಬಿಟ್ಬಿಟ್ರೆ ನಮ್ಮ ಅಪ್ಪ ಅಮ್ಮ ಎಲ್ಲಿ ಹೋಗ್ತಾರೆ ಹೇಳು? ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರು ನೀನು.
ನಾನೇನಾರು ಅನ್ಭವಿಸೋದಕ್ಕನ್ರಿ? ಅದ್ಬಿಟ್ಟು ನಮ್ಮ ಅಮ್ಮನಿಗೂ ಈ ನರ್ಕ ಅನ್ಭವಿಸ್ಬೇಕು ಅಂತ ನಾನೇ ಬರೈತದ? ಯಾಕೆ ನಮ್ಮ ಅಮ್ಮನಿಗೆ ಏನು ಯಾಕೆ ಅನ್ಭವಿಸ್ಬೇಕು ಹೇಳಿ?
ಮಮ್ಮನ ಅನ್ಭವಿಸು ಅಂತ ಯಾರು ಹೇಳಿದ್ರು? ಹೋಗ್ಲಿ ಬಿಡು ಅವ್ರ ಮನೆಗೆ. ಯಾಕೆ, ಮನೆ ಇಲ್ವಾ ಅವ್ರಿಗೆ? ಮನೆ ಇದೆಯಲ್ವಾ, ಹೋಗ್ಲಿ ಬಿಡು. ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಇರಲಿ, ಇಲ್ಲಾಂದ್ರೆ ಅವ್ರ ಮನೆಗೆ ಅವ್ರು ಹೋಗ್ಲಿ, ಅದರಲ್ಲೇನಿಲ್ಲ. ಆಗ ಅನ್ಕೊಂಡು ಅವ್ರಿಗೋಸ್ಕರ ನಮ್ಮಮ್ಮ ಬದಲಾಗೋಕ್ಕಾಗಲ್ಲ. ನಮ್ಮಮ್ಮ ನೀಟು, ತುಂಬ ಕ್ಲೀನು, ಕ್ಲೀನಾಗಿರಬೇಕು. ನಿಮ್ಮಮ್ಮನ ಥರ ತಲೆ ಬಚ್ಚುದನ್ನೇ, ಮಕ ತೊಳೆದಾನೆ, ನಾ ಹಣೆಗೆ ಇಕ್ಕೊಳ್ದಾನೆ ಕುತ್ಕೋಬೇಕಾ? ನಮ್ಮಮ್ಮ ಸಖತ್ ಕ್ಲೀನಪ್ಪ. ನೀನೇನಾರು ಅನ್ಕೋ, ನಮ್ಮಮ್ಮನಿಗೆ ಅಡ್ಜಸ್ಟ್ ಆಗೋದಿದ್ರೆ ಇರ್ಬೋದು ನಿಮ್ಮಮ್ಮ, ಇಲ್ಲಾಂದ್ರೆ ಹೋಗ್ಬೋದು. ಸುಮ್ಮನೆ ತಲೆ ತಿನ್ಬೇಡ ನೀನು.
ಹಂಗಲ್ಲ ಕಣ್ರಿ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಎಷ್ಟು ಸಲ ಹೇಳ್ಬೇಕು ನಿಖಿತಾ? ಹೋಗಿ ಅಡುಗೆ ಮಾಡು. ಓ, ನಮ್ಮ ಅಪ್ಪ ಅಮ್ಮ ಬಂದಿರೋದು ಇಷ್ಟೇ ಅಲ್ವಾ ನಿನಗೆ? ಇಂದ ಇಷ್ಟು ದಿನ ಅವ್ರು ದೂರ ಮಾಡ್ಕೊಂಡಾಯ್ತು, ಇವಾಗ ಹೇಗೋ ಬಂದಿದ್ದಾರೆ. ದಯವಿಟ್ಟು ಪ್ಲೀಸ್ ಹೇಳ್ತಾ ಇದ್ದೀನಿ ಕೇಳು, ದಯವಿಟ್ಟು ಅವ್ರನ್ನ ನನ್ನಿಂದ ದೂರ ಮಾಡಬೇಡ ನಿಖಿತಾ, ದೂರ ಮಾಡಬೇಡ. ನಿಮ್ಮ ಅಮ್ಮನಿಗೆ ಅಡ್ಜಸ್ಟ್ ಮಾಡ್ಕೊಂಡಿರೋದ್ರೆ ಇರಲಿಲ್ಲ ಅಂದ್ರೆ ಹೋಗ್ಲಿ, ನಾವೇನು ಬಲವಂತ ಮಾಡ್ತಾ ಇದೀವಾ ಇರು ಇರಿ ಅಂತ? ಏನಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು?
ಸರಿ ಬಿಡಿ ಆಯಿತು, ಏನೋ ನನ್ನ ಹಣೆ ಬರ ಸಾಯ್ತೀನಿ. ಏನೋ ಒಂಥರ ಹಬ್ ನಾರ್ಮಲಾಗಿ ಆಡ್ತಾರಪ್ಪ.
ಏನು? ಮನೆ ಕ್ಲೀನ್ ಮಾಡ್ಕೋ, ಮನೆ ನಮ್ಮ ಪರಿಸರ ಕ್ಲೀನಾಗಿರಲಿ ಅನ್ನೋದೆಲ್ಲ ಅದು ಅಬ್ನಾರ್ಮಲ? ಗಲೀಜು ಗಲೀಜು ಮಾಡ್ಕೊಂಡಿದ್ರೆ ಅದು ನಾರ್ಮಲ ನಿಮಗೆ? ಹಾಂ, ಏನು ಈ ಥರ? ಛೇ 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 ಛೇ, ಸುಮ್ಮನೆ ಅತಿಯಾಗಿ ಆಡ್ತೀಯಪ್ಪ, ತುಂಬ ಕೋಪ ಬರುತ್ತೆ ನನಗೆ. ಹೋಗೋಗು, ಬೇಗ ಬೇಗ ಅಡುಗೆ ಮಾಡೋಗು ನೀನು. ಸುಮ್ಮನೆ ತಲೆ ತಿನ್ಬೇಡ ನೀನು, ಹೋಗಿ.
ಒಳ್ಳೆ ಮೆಂಟ್ಲು ಕೇಸ್ಗಳಾಗೋಯ್ತಗೆ, ಒಳ್ಳೆ ತಲೆಕೆಟ್ಟು ಉತ್ನಾಯಿಗಳಂಗೆ ಆಡ್ತಾರಲ್ಲ, ಹೆಂಗಪ್ಪ ಇವ್ರು ಕೂಡ ಜೀವನ ಮಾಡೋದು? ಹೆಂಗೋ ತೋಲ್ಗೋಗಿದ್ರು, ಹೆಂಗೋ ತೋಲ್ಗೋದ್ರಲ್ಲಪ್ಪ ಅಂತ ಖುಷಿ ಪಡೋದಕ್ಕೆ ಮತ್ತೆ ಬಂದು ತಗ್ಲಾಕತ್ತ ಕೂತವ್ರಲ್ಲ. ಹೆಂಗೋ ಅನ್ವಸತ್ತದೋ ಏನೋ ಕಾಣಿ ಇವ್ರು ಕಟ್ಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.